ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಸಿದ್ಧಿಯ ಶಿಖರಗಳನ್ನೇರಿ ಕೂಡ ಪ್ರಸಿದ್ಧಿಗೆ ಮನಸ್ಸು ಕೊಡಲಾರ್ದಂಥ ಸಹಸ್ರಾರು ಸಾಧಕರ ಬೀಡು ನಮ್ಮ ಭಾರತ ದೇಶ. ನಮ್ಮ ನಾಡಿನಲ್ಲಿ ಹೊರನೋಟಕ್ಕೆ, ವ್ಯವಹಾರಕ್ಕೆ ಅನಾಗರಿಕರಂಗೆ ಕಾಣಿಸ್ತಾರೆ. ಆದರೆ ಆಂತರ್ಯದಲ್ಲಿ ಪರಮಸಿದ್ಧಿಯನ್ನು ಪಡೆದಂಥ ಸಿದ್ಧರ ಸಾಲದಲ್ಲಿ ಮುಕುಂದೂರು ಸ್ವಾಮಿಗಳು ಪ್ರಮುಖರು. ಈ ಕಡೂರು ತಾಲೂಕಿನ ದೇವನೂರು ಗ್ರಾಮ ಹತ್ರ ಮುಕುಂದೂರು ಆಶ್ರಮ ಅಂತಿದೆ. ಅಲ್ಲಿ ಬದುಕಿದಾಗಲೇ ದಂತಕಥೆ ಆದಂಥವರು ಮುಕುಂದೂರು ಸ್ವಾಮಿಗಳು. ಇವರ ಬಗ್ಗೆ ನಮ್ಮ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಏಕದಾಗೆಲ್ಲ ಐತೆ ಅದ್ಭುತವಾಗಿ ಬರ್ತಿದ್ದಾರೆ. ಈ ಮುಕುಂದೂರು ಸ್ವಾಮಿಗಳಿಗೆ ವಯಸ್ಸೆಷ್ಟು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲಂತೆ. ಕೆಲವರು 100 ವರ್ಷ ಅಂದರೆ ಕೆಲವರು 140 ವರ್ಷ ಅಂತಿದ್ರು. 1952ನೇ ಇಸ್ವಿಯಲ್ಲೇನೆ 80 ವರ್ಷ ವಯಸ್ಸಾದ ಹಿರಿಯರು ಹೇಳ್ತಿದ್ರಂತೆ, ನನ್ನ ಮದುವೆಗೆ ಸ್ವಾಮಿಗಳು ಬಂದಿದ್ರು ಅಂತ. ಸ್ವಾಮಿ ನಿಮ್ಮ ವಯಸ್ಸೆಷ್ಟು ಅಂತ ಅವ್ರನ್ನೇ ಕೇಳಿದರೆ, ಅಯ್ಯೋ ಹುಚ್ಚ, ಬೆಟ್ಟ ಗುಡ್ಡಕ್ಕೆ ವಯಸ್ಸೆಷ್ಟು ಅಂತ ಕೇಳ್ಕೊಂಡು ಬಾ ಅಂತಿದ್ರಂತೆ. ಅವ್ರ ಪವಾಡಗಳ ಬಗ್ಗೆ ಕಥೆಗಳು ಸಾಲು ಸಾಲೇ ಇದ್ದಾವೆ, ಅವೆಲ್ಲ ಮುಖ್ಯ ಅಲ್ಲ. ಆದರೆ ತಮ್ಮ ಗ್ರಾಮ್ಯ ಭಾಷೆಯಲ್ಲಿ ಅವ್ರು ತೋರಿಸ್ತಿದ್ದಂಥ ಸಾಮಾಜಿಕ ಚಿಂತನೆ ಇದೆಯಲ್ಲ, ಅನನ್ಯವಾದದ್ದು. ಒಮ್ಮೆ ಒಬ್ಬ ಶಿಷ್ಯರು ಬಂದರು, ತಮ್ಮ ಮನೆ ಪಕ್ಕ ಇರುವಂಥ ಮಡಿವಂತರ ಬಗ್ಗೆ ಹೇಳ್ತಿದ್ರಂತೆ. ಅಯ್ಯೋ, ನಮ್ಮ ಪಕ್ಕದ ಮನೆಯವ್ರದ್ದು ಭಾರಿ ಮಡಿ ಅವ್ರದ್ದು, ದಿನಕ್ಕೆ 5 ಬಾರಿ ಸ್ನಾನ ಮಾಡ್ತಾರಂತೆ ಅಂದ್ರಂತೆ. ಸ್ವಾಮಿಗಳ ಪ್ರತಿಕ್ರಿಯೆ ಹೆಂಗಿದೆ ಗೊತ್ತಾ? ಪಾಪ 5 ಸಲ ಸ್ನಾನ ಮಾಡ್ತಾರಂತ, ಅದ್ಯಾಕಷ್ಟು ಸಲ ಮೈಲಿಗೆ ಆಗ್ತಾರಂತೆ ಅಂದ್ರಂತೆ. ಮೈಲಿಗೆ ಆದ್ರೆ ತಾನೇ ಸ್ವಚ್ಛ ಆಗಿ ಮಡಿ ಆಗೋದು, ಮತ್ತು 5 ಸಲ ಸ್ನಾನ ಮಾಡ್ತಾರಂತ 5 ಸಲ ಮೈಲಿಗೆ ಆಗಿರ್ಬೇಕಲ್ಲ ಅವರು ಅಂತ ಕೇಳಿ, ಈ ಬಾಹ್ಯ ಮಡಿವಂತಿಕೆಗಿಂತ ಅಂತರಂಗದ ಶುದ್ಧತೆ ಮುಖ್ಯ ಅನ್ನೋದನ್ನು ಹೇಳ್ಕೊಟ್ಟವರು. ಇಂಥ ನೂರಾರು ಘಟನೆಗಳು ನಮ್ಮ ಜೀವನಕ್ಕೆ ಪ್ರಯೋಜನ ಆಗುವಂಥದ್ದು. ಒಂದು ಬಾರಿ ಒಂದು ಅದ್ಭುತ ಘಟನೆ ಆಯಿತು. ಸಮೀಪದ ಊರಿನಲ್ಲಿ ಒಬ್ಬ ಹರಿಜನ್ ಹುಡುಗ ಶಿವ ದೇವಾಲಯದೊಳಗೆ ಹೋಗಿ ಬಂದ ಅಂತ ಸುದ್ದಿ ಹಬ್ಬಿಡ್ತು. ಊರಲ್ಲಿದ್ರಲ್ಲ ಮಡಿವಂತರೆಲ್ಲ ಸೇರಿ ಅವನು ಪತ್ತೆ ಹಚ್ಚಿ ದಂಡ ಹಾಕಿಸಿ ಕತ್ತೆ ಮೇಲೆ ಕೂಡಿಸಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ರಂತೆ. ನಂತರ ದೇವಸ್ಥಾನ ಅಶುದ್ಧವಾಗಿಬಿಟ್ಟಿತ್ತಲ್ಲ, ದೇವಲಿ ಮೈಲಿಗೆ ಬಂತು ಅಂತ ಹೇಳಿ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಲಕ್ಷ ಶಿವಮಂತ್ರ ಜಪ, ಅಖಂಡ ಭಜನೆ, ಅನ್ನ ಸಂತರ್ಪಣೆ ಎಲ್ಲ ಮಾಡಿಸಿ ದೇವರನ್ನು ಶುದ್ಧಿಗೊಳಿಸಿ ಮೈಲಿಗೆ ಕಳೆದ್ರಂತೆ. ಅಷ್ಟೇ ಅಲ್ಲ, ಊರು ಸುತ್ತ ಬಲಿ ಹಾಕಿ ಗ್ರಾಮ ಶಾಂತಿ ಮಾಡಿದ್ರಂತೆ. ಇದನ್ನ ಊರಿನ ತರುಣ ಒಬ್ಬ ಬಂದು ಸ್ವಾಮಿಗಳಿಗೆ ವಿಸ್ತಾರವಾಗಿ ಹೇಳ್ದೆ, ಹೆಂಗೆ ಹೆಂಗೆ ಆಯ್ತು ಸ್ವಾಮಿ ನಮ್ಮೂರಲ್ಲಿ ಅಂತ. ಆಗ ಸ್ವಾಮಿಗಳು ಅದನ್ನೆಲ್ಲ ಅತಿ ಆಶ್ಚರ್ಯ ಅನ್ನುವಂತ ಕೇಳಿಕೊಂಡು, ಓಹೋಹೋ ಹಂಗಾಯ್ತೇನೋ ನೋಡಪ್ಪ, ಅವನು ಹರಿಜನ ಅಂದಮೇಲೆ ಹರನ್ ಗುಡಿಯಾಗ ಹೋಗ್ಬೋದೇ, ಹರಿಯ ಜನ ಅಲ್ವ ಅವನು, ಹರನ್ ಗುಡಿಯಾಗ ಹೋಗ್ಬೋದೆ, ಹರನ್ ಜನ ಹೋಗಿದ್ರೆ ಆಗಲಿ ಅನ್ಬೋದಾಗಿತ್ತಪ್ಪ. ಈ ಹರಿಜನ ಈಶ್ವರನ ಗುಡಿಗೆ ಹೋದ್ಮೇಲೆ ಈಶ್ವರನಿಗೆ ಸೂತಕ ಆಗೈತೆ ಬಿಡು ಅಂತೂ ಆ ಹುಡುಗನ ದಂಡ ಹಾಕಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿ ರುದ್ರಾಭಿಷೇಕ ಅದು ಇದು ಮಾಡಿದ್ಮೇಲೆ ದೇವರು ಶುದ್ಧ ಆದ ಬಿಡು ಅಂದ್ರಂತೆ ನಕ್ಕೊಂಡು. ಈ ಕತೆ ಹೇಳಿದ್ನಲ್ಲ ಹುಡುಗ, ಊರಿಂದ ಬಂದ ಹುಡುಗ, ಅವನಿಗನ್ನಿಸ್ತು ತಾವು ಮಾಡಿದ ಕಾರ್ಯಕ್ಕೆ ಸ್ವಾಮಿಗಳದ್ದು ಮೆಚ್ಚುಗೆ ಇದೆ, ಅಂತ ಸಂತೋಷಪಟ್ಟು ತಲೆ ಅಲ್ಲಾಡಿಸಿದ. ಆಗ ಸ್ವಾಮಿಗಳು ಹೇಳಿದ ಮಾತು ಮತ್ತೆ ನಗನಗ್ತಾ ಹೇಳಿದ್ರಂತೆ, ನೋಡಪ್ಪ, ಒಬ್ಬ ಹರಿಜನ್ ಹುಡುಗ ದೇವರ ಗುಡಿಯಾಗಿ ಹೋದ್ರೆ ಆ ದೇವರಿಗೆ ಮೈಲಿಗೆ ಬಂದು ಸೂತಕ ಆಯಿತು ಅಂದಮೇಲೆ ಆ ಹುಡುಗನ ಶಕ್ತಿ ಅಂತದ್ದಿರ್ಬೇಕು ನೋಡಪ್ಪ. ದೇವರ ಶಕ್ತಿಯಿಂದ ಹುಡುಗ ಶುದ್ಧವಾಗ್ಬೇಕಪ್ಪ. ಅದು ಬಿಟ್ಟು ಹುಡುಗನ ಶಕ್ತಿನೇ ದೊಡ್ಡದಾಗಿ ದೇವರಿಗೆ ಮೈಲಿಗೆ ಆಯಿತು ಅಂದ್ರೆ ಅದೆಂತ ದೇವರಪ್ಪ ಅಂದ್ರಂತೆ. ನೋಡಪ್ಪ ಸೋಜಿಗ, ಇದಕ್ಕೇನಂತಿ? ಮತ್ತೆ ಮತ್ತೆ ನಕ್ರಂತೆ. ಆ ಹೇಳೋಕ್ ಬಂದ ಹುಡುಗ ವ್ಯಕ್ತಿ ಕಕ್ಕಾಬಿಕ್ಕಿಯಾಗಿ ಹೋದ ಅವನು. ದಯವಿಟ್ಟು ಗಮನಿಸಿ ಸ್ನೇಹಿತರೆ, 60-70 ವರ್ಷಗಳ ಹಿಂದೆ ತಾನೇ ಸನ್ಯಾಸಿಯಾಗಿದ್ದರೂ ಕೂಡ ದೊಡ್ಡ ವೈಚಾರಿಕತೆಯನ್ನು ಮೆರೀಲಿಲ್ವಾ? ಈ ಮೇಲು ಕೀಳು, ಮೇಲ್ವರ್ಗ ಕೆಳವರ್ಗ, ಈ ತೋರಿಕೆ ವ್ಯತ್ಯಾಸಗಳನ್ನು ತನ್ನ ಮಾತಿನಲ್ಲೇ ಖಂಡಿಸಿ, ಎಂಥ ಮಾತದು! ದೇವರು ದೊಡ್ಡವನು, ಯಾರು ದೊಡ್ಡವರು? ದೇವರು ದೊಡ್ಡವನು, ಹುಡುಗ ದೊಡ್ಡವನು? ದೇವರ ಶಕ್ತಿಯಿಂದ ಹುಡುಗ ಉದ್ಧಾರ ಆಗಬೇಕಾಗಿತ್ತು. ಆದರೆ ಹುಡುಗನ ಮುಟ್ಟೋದ್ರಿಂದ ದೇವರ ಮೈಲಿಗೆ ಆಗ್ತದೆ ಅಂದರೆ ಹುಡುಗ ದೊಡ್ಡವನು, ದೇವರು ಸಣ್ಣವನಾದ. ಅದಕ್ಕೆ ಎಷ್ಟು ಚಂದ ಹೇಳ್ತಾರೆ. ಎಲ್ಲವನ್ನು ತೆಗೆದು ಜನಮಾನಸವನ್ನು ಚುಚ್ಚಿದರಲ್ಲ ಮಹಾತ್ಮರು, ಅವ್ರ ಮಾತು ಹಿಂದೆಂದಿಗಿಂತಲೂ ಇವತ್ತು ಹೆಚ್ಚು ಪ್ರಸ್ತುತ ಆಗಿದೆ. ನಾವು ಜಗತ್ತನ್ನು ಜಾತಿಗಳ ಆಧಾರದ ಮೇಲೆ, ಕೋಮಿನ ಆಧಾರದ ಮೇಲೆ, ಪಂಗಡದ ಆಧಾರದ ಮೇಲೆ ಒಡೆದು ಒಡೆದು ಚಿಂದ ಮಾಡಿದಾಗ ಮುಕುಂದೂರು ಸ್ವಾಮಿಗಳಂಥವ್ರ ಮಾತು ನಮ್ಮ ಕಿವಿ ಮೇಲೆ ಮೇಲಿಂದ ಮೇಲೆ ಬೀಳ್ತಾ ಇರಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.